ಒಂದು ವಯಸ್ಸಾಗಿದ್ದೇ ತಪ್ಪು ಅಂತ ನಂಗೆ ಅನ್ನಿಸ್ತಾ ಇದೆ. ನಮ್ಮ ಹತ್ರ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಲ ಬರುತ್ತೆ ಬಲ ಬರುತ್ತೆ ಅಂತಾರೆ, ಬಲವೋ ಎಡವೋ ಗೊತ್ತಿಲ್ಲ.
ನಿಮ್ಮ ಅನುಭವದ ಮೂಲಕ ಅವರ ಬಲ ತಂದ್ಕೊಡಿ.
ತುಂಬ ಒಳ್ಳೆಯ ಯೂನಿಟ್ಟು, ತುಂಬ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದ್ದಾರೆ, ಹಗಲು ರಾತ್ರಿ ದುಡಿದಿದ್ದಾರೆ. ಅದರಲ್ಲಿ ಮಲ್ಲೂರ್ ಜೊತೆಗೆ ನಾನು ಈ ಮುಂಚೆ ಕೆಲಸ ಮಾಡಿದ್ದೀನಿ. ಆತ ಬಾಗಲಕೋಟೆ, ಜಮಖಂಡಿ, ಬಿಜಾಪುರ ದೊಡ್ಡ ಹೀರೋ ಸರ್. ನಮ್ಮ ಯಾವ ಸ್ಟಾರ್ಸ್ಗೂ ಕಮ್ಮಿ ಇಲ್ಲ ಅವರು. ಯಾಕೆಂದರೆ ನನಗೆ ಅನುಭವ, ನಾನು ಅವ್ರ ಜೊತೆಲಿ ಕೆಲಸ ಮಾಡುವಾಗ ರಸ್ತೆಯಲ್ಲಿ ಹೋಗ್ತಾ ಇದ್ರೆ ಕಾರ್ಗಳು, ವೆಹಿಕಲ್ಗಳು ನಿಲ್ಲಿಸಿ, ನಮ್ಮ ವೆಹಿಕಲ್ ನಿಲ್ಲಿಸಿ ಅವ್ರ ಹತ್ರ ಫೋಟೋ ತಗೊಂಡು ಹೋಗಿರೋದು ನಾನು ನೋಡಿದ್ದೀನಿ. ಹೋಟ್ಲಲ್ಲಿ ಊಟಕ್ಕೆ ಹೋದರೆ ಸಪ್ಲೈಯರು ಅದಕ್ಕೆ ಮುಂಚೆ ಫೋಟೋ ತಗೋತಾನೆ, ಪಕ್ಕದ ಟೇಬಲ್ ಅವರೆಲ್ಲ ಬರ್ತಾರೆ. ಸೊ ಫೋಟೋ ಸೆಷನ್ ಆಗುತ್ತೆ ಹೊರತು ಊಟ ತಿಂಡಿ ಕರೆಕ್ಟ್ ಟೈಮ್ ಸಿಗ್ತಾ ಇರಲಿಲ್ಲ. ಇದೆಲ್ಲ ಅವ್ರ ಪಾಪ್ಯುಲಾರಿಟಿ ಗೊತ್ತಾಗುತ್ತೆ. ಡೈರೆಕ್ಟರ್ ಹೇಳ್ದಂಗೆ ಉತ್ತರ ಕರ್ನಾಟಕದಲ್ಲಿ ಅವರು ಭಾಳ ಹೆಸರುವಾಸಿ ಪಡ್ಕೊಂಡಿರೋರು. ಅವ್ರಿಗೆ ಫಾಲೋಯರ್ಸ್ ಇದ್ದಾರೆ, ಫ್ಯಾನ್ ಫಾಲೋಯರ್ಸ್ ಸುಮಾರು 12 ಲಕ್ಷದ ಮೇಲೆ ಅವರ ಯೂಟ್ಯೂಬ್ಗೆ ಚಂದಾದಾರರಿದ್ದಾರೆ. ಅಂದರೆ ಕಾಯ್ತಿರ್ತಾರೆ ಈ ವಾರ ಏನು ಬರುತ್ತೆ ಅಂತ. ಅವರೀಗ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಅವ್ರಿಗೆ ಅಭಿನಯ ಲೀಲಾಜಾಲ ತುಂಬ ಸಲೀಸಾಗಿ ಮಾಡ್ತಾರೆ. ನಮಗೆ ಒಂದು ಮಾತು ಕೊಟ್ಟರೆ ಅದನ್ನು 10 ಸಾರಿ ಹೇಳಿ ಕೊನೆಗೆ ಹೇಳುವಾಗ ತಪ್ಪೇ ಹೇಳೋದು, ಅದು ಬೇರೆ ವಿಷಯ. ಆದರೆ ಅವ್ರು ಹಾಗಲ್ಲ, ವಿಷಯ ಹೇಳಿದ್ರೆ ಸಾಕು, ಸಲೀಸಾಗಿ ಮಾಡ್ತಾರೆ. ಅವರಷ್ಟೇ ಅಲ್ಲ, ಅವರ ಗ್ರೂಪ್ ಒಂದಿದೆ. ಅವರಲ್ಲಿ ಯಾರು ಬಂದಿದ್ದಾರೋ ಇಲ್ವೋ ಗೊತ್ತಿಲ್ಲ.
ಬಂದವರಣ್ಣ, ಎಲ್ಲ ಬಂದವರು,
ಎಲ್ಲರೂ ಪ್ರತಿಭಾವಂತರೇ, ಒಳ್ಳೆ ಡ್ಯಾನ್ಸರ್ಗಳು ಎಲ್ಲರೂ. ಸೊ ಹಾಗಾಗಿ ಸಿನಿಮಾಗೆ ಅವ್ರ ಕೊಡುಗೆ ಇದೆ, ಅದನ್ನು ಜನ ನಿರೀಕ್ಷೆಗೆ ಮೀರಿ ನೋಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ. ಇನ್ನು ಡೈರೆಕ್ಟ್ರು ತುಂಬ ಅನುಭವಸ್ಥರು. ಹಿಂದೆ ಬೀದರಲ್ಲಿ ಒಂದು ಸಿನಿಮಾದಲ್ಲಿ ಅವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೆ. ಅವರ ಅಸೋಸಿಯೇಟಾಗಿ ಕೆಲಸ ಮಾಡುವಾಗ ನಾನು ಅವ್ರ ಜೊತೆಲಿ ಕೆಲಸ ಮಾಡಿದ್ದೆ. ಭಾಳ ಸಾಫ್ಟ್ ನೇಚರ್, ಕೋಪವಾಗಿ ಹೇಳೋದನ್ನು ನಿಧಾನಕ್ಕೆ ಹೇಳ್ತಾರೆ. ಆದರೆ ಸಿನಿಮಾದಲ್ಲಿ ಕೋಪ ಎಲ್ಲಿ ಬೇಕೋ ಅಲ್ಲಿ ಆ ಕೋಪ ತರಿಸಿದ್ದಾರೆ, ನಿಧಾನ ಎಲ್ಲಿರಬೇಕೋ ಅದನ್ನು ನಿಧಾನ, ಲವ್ ಎಲ್ಲಿದೆಯೋ ಆ ಲವ್ ಎಲ್ಲವನ್ನೂ ತುಂಬಿದ್ದಾರೆ ಚಿತ್ರಕ್ಕೆ. ನನಗೆ ಖುಷಿ ಆಯಿತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ.
ನಮ್ಮ ಪಾತ್ರ ತುಂಬ ಫುಟೇಜ್ ಇಲ್ಲದೆ ಇರೋ ಪಾತ್ರ, ಆದರೆ ಸರಿಯಾದ ಜಾಗದಲ್ಲಿ ಸರಿಯಾದ ಕ್ಷಣದಲ್ಲಿ ನನ್ನ ತೀರ್ಮಾನ ಕತೆಗೆ ಮುಂದುವರಿಯೋದಕ್ಕೆ ಒಂದು ಕಾರಣ ಆಗುತ್ತೆ. ಹೇಗೆ ಅಂದರೆ, ಈಗ ಅಡುಗೆಗೆ ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪು ಇದ್ರೂ ನಡೆಯುತ್ತೆ, ಇಲ್ದಿದ್ರೂ ನಡೆಯುತ್ತೆ. ಉಪ್ಪು ಖಾರ ಇದ್ದರೆ ಮಾತ್ರ ಸಾಕು. ಆದರೆ ನಾವು ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ ಹಾಕ್ಬೋದು, ಹಾಕದೇ ಇರ್ಬೋದು. ಆದರೆ ಆ ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು ಬಿದ್ದಾಗ ಅದರ ಗಮನ ಬೇರೆ. ಸೊ ಆ ಥರ ನನ್ನ ಪಾತ್ರ ಇದೆ. ಪಾತ್ರಕ್ಕಿಂತಲೂ ಆ ಟೀಮು ಅದರಲ್ಲಿ ಭಾಗವಹಿಸೋದೇ ಒಂದು ಮೆರಿಟ್ ಅಂತ ನಾನು ಅನ್ಕೋತೀನಿ. ಆ ಮೆರಿಟನ್ನು ನಿರ್ದೇಶಕರು ನನಗೆ ಕೊಟ್ಟಿದ್ದಾರೆ, ಚಿತ್ರ ಮುಗಿಸಿದ್ದಾರೆ. ಈಗ ಸಾಮಾನ್ಯವಾಗಿ ಹೊಸದಾಗಿ ಚಿತ್ರ ಮಾಡೋರಿಗೆ ಡಿಸ್ಟ್ರಿಬ್ಯೂಟರು ಯಾರು ಮುಂದೆ ಬರೋಲ್ಲ. ಈಗಾಗಲೇ ಅವರು ಸಿನಿಮಾ ಮಾಡೋಕ್ಕೆ ಮುಂಚೆಯಿಂದನೇ ಅವ್ರು ತಯಾರಾಗಿ ಈಗ ರಿಲೀಸ್ ಮಾಡೋಕ್ಕೂ ಅವರು ತಯಾರಾಗಿದ್ದಾರೆ ಅಂದರೆ ಈ ಚಿತ್ರದ ಮೇಲೆ ಅವ್ರಿಗೆ ಎಷ್ಟು ನಂಬಿಕೆ ಇದೆ ಅನ್ನೋದು ನಾವು ಅರ್ಥ ಮಾಡ್ಕೋಬೇಕು. ಈಗ ನಿಮ್ಮ ಹತ್ರ ಎಲ್ಲ ಕೇಳೋದು ಏನಿಲ್ಲ, ಎಲ್ಲರೂ ವಾರದಲ್ಲಿ 10-12 ಸಿನಿಮಾ, 8 ಸಿನಿಮಾ ರಿಲೀಸ್ ಆಗುತ್ತೆ. ಎಲ್ಲರೂ ಏನು ಹೇಳ್ತಾರೆ, ನಮ್ಮ ಸಿನಿಮಾಗೆ ಪ್ರೋತ್ಸಾಹ ಕೊಡಿ, ಫುಟೇಜ್ ಜಾಸ್ತಿ ಕೊಡಿ ಅಂತ. ನಾನು ಅದನ್ನೇ ಕೇಳ್ತೀನಿ. ನಿಮ್ಮ ಕವರೇಜ್ ಮೇಲೆ ಹೆಚ್ಚು ಜನರಿಗೆ ಒಂಚೂರು ನಿರೀಕ್ಷಣೆ ಹುಟ್ಟಬಹುದು ಸಿನಿಮಾ ಮೇಲೆ. ಆ ಕೆಲಸ ನೀವು ಮಾಡಿ ಅಂತ ನಾನು ಕೇಳ್ಕೊತೀನಿ. ಎಲ್ರಿಗೂ ಶುಭ ಆಗಲಿ, ಜಯ ಆಗಲಿ. ಕಾಕ್ರೋಚ್ ಅವರು ಅವ್ರು ಹೇಳ್ದಾಗೆ ಜ್ವರದಲ್ಲೇ ಇದ್ದರು. ಇವತ್ತು ಹೋಗ್ತೀನಿ ಅಂದರು, ಬೆಳಿಗ್ಗೆ ನೋಡಿದ್ರೆ ಅಲ್ಲೇ ಇರೋರು. ಏನಣ್ಣ ಜ್ವರ ಜಾಸ್ತಿ, ಇನ್ನೊಂದು ಸೀನ್ ಉಳಿದೋಗಿದೆ ಅಣ್ಣ, ಮಾಡ್ತೀನಿ, ಇವತ್ತು ಹೊರಡ್ತೀನಿ ಅಂತ. ನಾನು ಹೊರಡುವಾಗಲೂ ಅವ್ರು ಹೊರಡಲಿಲ್ಲ. ಸೊ ಅವರು ಸ್ಯಾಕ್ರಿಫೈಸ್ ತುಂಬ ಮಾಡಿದ್ದಾರೆ.
ಡ್ರಿಪ್ಸ್ ಹಾಕೊಂಡಿದೆ ಪಾಪ.
<laughs>
ಬೆಳಗ್ಗೆ ಒಂದು ಡ್ರಿಪ್ಸ್ ಹಾಕೊಂಡು ನೈಟ್ ಶೂಟ್ಗೆ ಹೋಗ್ತಿದ್ದೆ, ಮತ್ತೆ ಬೆಳಗ್ಗೆ ಬಂದು ಡ್ರಿಪ್ಸ್ ಹಾಕೊಂಡು.
ಎಲ್ರಿಗೂ ಒಳ್ಳೇದಾಗಲಿ, ಸಿನಿಮಾ ಸಕ್ಸಸ್ ಆಗಲಿ, ಹೀರೋಗೆ ಸಕ್ಸಸ್ ಆಗಿ ಇನ್ನಷ್ಟು ಸಿನಿಮಾ ಮಾಡುವಂಗಾಗಲಿ, ನಿರ್ದೇಶಕರಿಗೆ ಇನ್ನೊಂದಷ್ಟು ಸಿನಿಮಾ ಸಿಕ್ಕಲಿ, ನಮಗೂ ಎಲ್ಲ ಅವಕಾಶ ಸಿಗುತ್ತೆ ಅನ್ನೋ ನಂಬಿಕೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಅಷ್ಟೇ ಸರ್, ನಿಮ್ಮ ಸಪೋರ್ಟು ಜಾಸ್ತಿ ಬೇಕು, ಹೆಚ್ಚು ಹೆಚ್ಚು ಬೇಕು. ಯಾಕೆಂದರೆ ಪ್ಯಾನ್ ಇಂಡಿಯಾ ಸಿನಿಮಾಗೆ ನಿಮ್ಮದು.
ಪಾಪ ಎಲ್ಲರೂ ಕರೀತಾರೆ, ಏನು ಮಾಡೋದು, ಬೇರೆ ಶೂಟಿಂಗಲ್ಲಿ ಇದ್ದಾಗ ಅವ್ರಿಗೆ ಆ ಶೂಟಿಂಗ್ ಮುಖ್ಯ. ಈ ಫೋನ್ ಮಾಡಿದ್ರೆ ಹೆಂಗೆ ಮಾತಾಡಿರ್ತಾರೆ, ಒಂದು 10 ನಿಮಿಷ ಬಂದು ಹೋಗಿ ಸರ್ ಅಂತ. 12:20ಕ್ಕೆ ನಾನು ಅಲ್ಲಿ ಬಿಟ್ಟಿರೋದು ಜಾಗ. ಈಗ ನಾನು ಹೋದ್ರೆ ಹೊಡಿತಾರ, ಒಳಗೆ ಸೇರಿಸ್ಕೋತಾರ ಹೇಳಿ. ಹಾಂ, ಪಾಪ ಎಲ್ಲ ಹೊಸ ತಂಡ ಏನೋ ಮಾಡ್ತಾ ಇದೆ, ಕೋಪ್ರೇಟ್ ಮಾಡೋಣ ಅಂತ ನಮಗೂ ಆಸೆ. ಏನು ಮಾಡೋದು, ಯಾರು ಇವ್ರು ಸಿನಿಮಾ ಮಾಡ್ತಾಯಿದ್ರು ಬಿಡಲ್ಲ, ಯಾರು ಬಿಡಲ್ಲ ಸರ್, ಇರೋದೇ 3 ಜನ ಆರ್ಟಿಸ್ಟ್, ಏನು ಸರ್ ನೀವು ಅಂತಾರೆ. ಅಲ್ಲಿ ಬಿಡಿಸ್ಕೊಂಡು ಬಂದೆ, ನಮ್ಮ ಡೈರೆಕ್ಟ್ರು ಲೇಟ್ ಮಾಡಿಬಿಟ್ರು, ಅವ್ರಿಗೋಸ್ಕರನೇ ಬಂದೆ ನಾನು. ಹೊಸ ತಂಡ ಚೆನ್ನಾಗಿದೆ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ, ನೀವು ನೋಡಿದ್ರಿ.
ಮೊದಲನೇದಾಗಿ ನಿರ್ದೇಶಕರು ಉಮೇಶ್ ಅವರಿಗೆ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಂದಿಲ್ಲಿ ಅತಿಥಿ ನಟ ನಾನು, ಅದಕ್ಕೆ ಸಿನಿಮಾದಲ್ಲೇ ತೋರಿಸೋಣ ಅಂತ ಮೋಸ್ಟ್ಲಿ ಇಲ್ಲಿ ತೋರಿಸಿಲ್ಲ ಅವರು. ವಿಶೇಷವಾದ ಪಾತ್ರ ಅದು, ಏನೋ ಮುಚ್ಚಿಟ್ಟಿದ್ದಾರೆ ಅನ್ನಿಸ್ತದೆ.
Cameo role.
ಹಾಂ ಮಂಜುನಾ, ಅವ್ರ ತೊಡೆ ಮೇಲೆ ಕೈ ಇಟ್ಕೊಳ್ಳಿ ಪ್ಲೀಸ್.
ಕೈ ಇಟ್ರೆ ಮಾತಾಡಲ್ವಾ?
ಸ್ನೇಹಿತರು ಎಲ್ಲ ಅದರಿಂದ ಈ ಥರ ಸಲಿಗೆಲಿ ಮಾತಾಡ್ತೀವಿ ಅಷ್ಟೇ, ಯಾರು ತಪ್ಪು ತಿಳ್ಕೊಬೇಡಿ, ಎಲ್ಲ ಅಣ್ಣ ತಮ್ಮದಿರ್ತಾರೆ. ನಾವು ಒಂದು ಟೀಮು ಸಂಘಟನೆ ಮಾಡಿ ಕಲಾವಿದರ ಸಂಕುಲನೇ ಸೇರಿಸಿ ಒಂದು ಸಿನಿಮಾ ಮಾಡಿದ್ದಾರೆ. ಅವರು ಮೂರ್ತಿ ಚಿಕ್ಕದಷ್ಟೇ, ಉಮೇಶ್ ಅವರು ಕೀರ್ತಿ ದೊಡ್ಡದು, ಇಡೀ ಇಡೀ ಇಂಡಸ್ಟ್ರಿಯವರೆಲ್ಲ ಅವ್ರನ್ನ ಪ್ರೀತಿಸ್ತಾರೆ, ಅಷ್ಟು ಚೆನ್ನಾಗಿ ಎಲ್ಲರ ಹತ್ರನೂ ಚೆನ್ನಾಗಿದ್ದಾರೆ ಅವರು. ಇನ್ನು ಉತ್ತರ ಕರ್ನಾಟಕದಲ್ಲಿ ನಾವು ಹೋದ್ರೆ ಜನ ಗುರುತಿದೆಯಲ್ಲ, ಮಲ್ಲು ಹೋಗ್ಬಿಟ್ರೆ ಎಲ್ಲ ಬಂದ ಜೊತೆಲಿ ನಿಂತ್ಕೋತಾರೆ. ಇದು ನೋಡಿರೋದು ನಾನು, ಅಂದರೆ ನಾನು ಬೇರೆ ಥರ ಹೇಳ್ತಾ ಇಲ್ಲ. ಅಲ್ಲಿ ಜನಕ್ಕೆ ತುಂಬ ಇಷ್ಟ ಇವ್ರನ್ನ ಕಂಡ್ರೆ, ತುಂಬ ಪ್ರತಿಭಾನ್ವಿತ. ಇವನ್ ಟೈಮಿಂಗು, ಇವರು ಏನೇನು ಸ್ಕಿಟ್ಗಳು ಮಾಡ್ತಾರೆ ಅಲ್ಲಿ, ಏನೇನು ಇದು ಮಾಡ್ತಾರೆ, ಅದೆಲ್ಲ ತುಂಬ ಇಷ್ಟಪಡ್ತಾರೆ ಜನ. ಹಾಗಾಗಿ ಮೊದಲನೇದೊಂದು ಸಿನಿಮಾ ಆಗಿತ್ತು, ಅದು ತುಂಬ ಚೆನ್ನಾಗಿ ಹೋಗಿತ್ತು. ಸೊ ಈಗ ಫುಲ್ ಟೈಮ್ ನಾಯಕ ನಟರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಸುದಿ ಅವ್ರ ಬಗ್ಗೆ ನಾವು ಹೇಳಂಗಿಲ್ಲ, ದೊಡ್ಡ ದೊಡ್ಡ ನಟರ ಜೊತೆಲೆಲ್ಲ ಕ್ಯಾರೆಕ್ಟರ್ ಮಾಡಿರುವಂಥದ್ದು. ಇದರಲ್ಲೂ ವಿಲನ್ನೇ, ಇದರಲ್ಲೂ ವಿಲನ್ ಕ್ಯಾರೆಕ್ಟರ್. ಸರ್ ಸಾರಿ, ದುಡ್ಡು ಕೊಟ್ಟವ್ರನ್ನೇ ಮರ್ತೋಗಿದ್ದೀನಿ ನಾನು. ಚೇತನ್ ಸರ್, ನಿರ್ಮಾಪಕರಿಲ್ಲ ಅಂದರೆ ನಾವು ಸಿನಿಮಾನೇ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲರನ್ನೂ ಒಗ್ಗೂಡಿಸಿ ಬೀದರ್ನಲ್ಲಿ ಆ ಇವ್ರ ಭಾಗದಲ್ಲೇ ಶೂಟಿಂಗ್ ಮಾಡಿರೋದು ಜಾಸ್ತಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಮೇಡಮ್ನವರು ಅಷ್ಟೇ, ನಾನು ಫಸ್ಟು ಅವ್ರನ್ನ ನೋಡಿದಾಗ ಮೂಗಿ ಅನ್ಕೊಂಡ್ಬಿಟ್ಟಿದ್ದೆ. ನಾವೊಂದು ಸಿನಿಮಾ ಮಾಡಿದ್ವಿ ಇದಕ್ಕೆ ಮುಂಚೆ, ಆ ಸಿನಿಮಾ ಹೆಸರು ಬೇಡ, ಅದರಲ್ಲಿ ಮೂಗಿ ಇವರು ಅನ್ಕೊಂಡ್ಬಿಟ್ಟಿದ್ದೆ. ಈ ಸಿನಿಮಾ ನೋಡಿದ್ರೆ ಗೊತ್ತಿಗೆ ಎಷ್ಟು ಚೆನ್ನಾಗಿ ಕಾಣ್ತಾರೆ ಸ್ಕ್ರೀನಲ್ಲಿ, ಚೆನ್ನಾಗಿದೆ ಜೋಡಿ, ಸಖತ್ ವರ್ಕೌಟ್ ಆಗಿದೆ ಮೇಡಮ್, ಒಳ್ಳೇದಾಗಲಿ. DOP ಬಂದಿದ್ದೀರಾ ಇಲ್ವಾ? ಹಾಂ, ಮ್ಯೂಸಿಕ್ ಡೈರೆಕ್ಟ್ರು ಮತ್ತು DOP editor ಬಂದಿದೆ. ನಮಸ್ಕಾರ ಸರ್. ಇಡೀ ತಂಡ ನಿಮ್ಮ ಮುಂದೆ ಇದೆ. ಈ ಸಿನಿಮಾ ಹೇಗಾಯಿತು ಹೆಂಗೆ ಅಂತ ಹೇಳಿ ನಿರ್ದೇಶಕರು ಹೇಳ್ತಾರೆ. ಯಾಕೆಂದರೆ ನಾನು ಸುಮ್ಮನೆ ಹಿಂಗೆ ವಿಸಿಟ್ ಹಾಕಿ ಹಿಂಗೆ ಬಂದಿರೋದ್ರಿಂದ ಸಂಪೂರ್ಣವಾಗಿ ನಾನು ಏನೋ ವಿಷಯ ಕೊಡೋಕ್ಕಾಗಲ್ಲ ಅದನ್ನು. ಇವತ್ತು ಇಲ್ಲ, ನೀವು ಏನೋ ಮಾಡಿ ಬೈಸ್ಕೊಂಡ್ರು ಪರವಾಗಿಲ್ಲ, ಬರಲೇಬೇಕು ಬರಲೇಬೇಕು ಅಂತ ಉಮೇಶ್ ಅವರು, ಅದಕ್ಕೋಸ್ಕರ ಬಂದೆ. ನಾವೆಷ್ಟೇ ಚೆನ್ನಾಗಿ ಸಿನಿಮಾ ಮಾಡಿದ್ರು, ಯಾವ ಯಾವ ಆರ್ಟಿಸ್ಟ್ಗಳು ಯಾರ್ಯಾರಿದ್ರೂ ಕೂಡ ಪ್ರಚಾರ ಆಗಲಿಲ್ಲ ಅಂದರೆ ಅದು ಸಿನಿಮಾ ಬರಲ್ಲ ಮುಖ್ಯ ಭೂಮಿಕೆಗೆ. ಆದ್ದರಿಂದ ನಿಮ್ಮೆಲ್ಲರ ಸಹಕಾರ ನಾವು ಬೇಡೋದಕ್ಕೆ ಬಂದಿದ್ದೀವಿ ಇವತ್ತು. ಎಲ್ಲ ಕಲಾವಿದರಿಗೆ, ಇಡೀ ಟೀಮ್ಗೆ ನಿಮ್ಮ ಆಶೀರ್ವಾದ ಇರಲಿ. ನಾನು ಪಾತ್ರದ ಬಗ್ಗೆ ಬಿಟ್ಕೊಡೋಂಗಿಲ್ಲ, ಅವರು ಫಸ್ಟೇ ಹೇಳಿದ್ದಾರೆ, ಆದ್ದರಿಂದ ನಾನೇನು ಹೇಳಲ್ಲ, ನಾನು ಒಂದಲ್ಲಿ ಪಾತ್ರಧಾರ ಅಷ್ಟೇ. ಇದರಲ್ಲಿ ನಮ್ಮ ಸುಚೇಂದ್ರ ಪ್ರಸಾದ್ ಸರ್, ಆ ಭಾಷೆ ಹಿಡಿತ ಎಷ್ಟು ಚೆನ್ನಾಗಿದೆ ಅವರು. ಅವ್ರು ಮಾತಾಡಿದ್ರೇ ಖುಷಿ ಆಗುತ್ತೆ ನನಗೆ. ಆ ಭಾಷೆ, ಎಲ್ಲ ಭಾಷೆನೂ ಹಂಗೆ ಮಾತಾಡ್ತಾರೆ ಅವರು. ಸಂಸ್ಕೃತ ಹಂಗೆ ಮಾತಾಡ್ತಾರೆ, ಹಿಂದಿ, ಈ ಉತ್ತರ ಕರ್ನಾಟಕದ ಭಾಷೆ ನಮಗೆ ಹೊಸದು. ಆದರೂ ನನ್ನ ಎಲ್ಲ ಜೊತೆಯಲ್ಲಿ ಸೇರಿಕೊಂಡು ತಿದ್ದಿ ತೀಡಿ ಏನೋ ಮಾಡಿಸಿದ್ದಾರೆ.
ತುಂಬ ಚೆನ್ನಾಗಿ ಬಂದಿದೆ. ಪಾತ್ರ ದೊಡ್ಡದು ಬೇಕಿತ್ತು ಅಷ್ಟೇ, ಅಷ್ಟು ಬಿಟ್ಟರೆ ಯಾಕೆಂದರೆ ಅತಿಥಿ ಅಂತಲೇ ಒಪ್ಕೊಂಡ್ಮೇಲೆ.
ಇಲ್ಲ, ಆ ಪಾತ್ರಕ್ಕೆ ಟೋಟಲ್ ಸ್ಕ್ರಿಪ್ಟ್ಗೆ ಡೈಲಾಗ್ ಬರೆದಿದ್ದೆ ನೀವಲ್ಲ ಸರ್, ಆ ಪಾತ್ರ ನೀವೇ ಬರ್ದಿ.
ಹಾಂ, ಏ ಮರ್ತೋಗ್ಬಿಟ್ಟಲ್ವಾ, ಹೇಳಲೇ ಇಲ್ಲ.
ನಿಮ್ಮ ಪಾತ್ರನೇ ಮರ್ತೋಗಿರ್ಬೇಕು ನೀವು ಅನ್ಸುತ್ತೆ.
ಅವರು ಫಸ್ಟ್ ಫೋನ್ ಮಾಡಿ, ಸರ್ ಇದು ಡೈಲಾಗ್ ನೀವೇ ಬರೀರಿ, ಇದಕ್ಕೆ ಸ್ವಲ್ಪ ಹಾಸ್ಯಮವಾಗಿರ್ಬೇಕು ನಮಗೆ, ಹಾಗೆ ಹೀಗೆ ಅಂತ. ನಾನು ಹೇಳಿದೆ, ನನಗೆ 4 ಸಿನಿಮಾ ಇದೆ, ಬೇಜಾರು ಮಾಡ್ಕೋಬೇಡಿ. ನಾಗೇಶ್ ಅಂತ ನಮ್ಮ ಅವರು, ನಾನು ಅವರು ಒಂದು 17 ವರ್ಷದಿಂದ ವರ್ಕ್ ಮಾಡ್ತಾಯಿದ್ದೀನಿ. ಎಲ್ಲಿದ್ದಾರೆ ನಾಗೇಶ್? ಬನ್ನಿ,
ಬನ್ನಿ.
ಒಂದು ಚೇರ್ ಹಾಕ್ಸಿ. ಆ್ಯಕ್ಚುಲಿ ಡೈಲಾಗ್ ಬರೆದಿದ್ದು ನಾಗೇಶ್ ಅವರು, ಫೈನ್ ಟ್ಯೂನ್ ಮಾಡಿದ್ದು ನಾನು. ಚಿಕ್ಕಪುಟ್ಟ ಕುಸುರಿ ಕೆಲಸ, ಪಾಪ ಕ್ರೆಡಿಟ್ ಅವ್ರಿಗೆ ಹೋಗ್ಬೇಕದು. ಒಂದು ದುಡ್ಡು ಇಬ್ಬರು ಹಂಚ್ಕೊಂಡ್ವಿಲ್ವೇನಪ್ಪ ಅವಾಗ. ನಾ 17 ವರ್ಷದಿಂದ ನಮ್ಮ ಟೀಮಲ್ಲಿದ್ದಾರೆ ನನ್ನ ಜೊತೆಲಿ. ಅವರು 4 ಸಿನಿಮಾ ಡೈರೆಕ್ಟ್ರು. ಸರಿ, ಇವರೇನೋ ಇಷ್ಟಪಟ್ಟಿದ್ದಕ್ಕೋಸ್ಕರ ನಾನು ಹೇಳಿದೆ ಅವಾಗ, ನಾನು ಸಂಪೂರ್ಣವಾಗಿ ಕೂರಕ್ಕಾಗಲ್ಲಪ್ಪ, ನಾಗೇಶ್ ಹತ್ರ ಬರೆಸ್ತೀನಿ, ಫೈನ್ ಟ್ಯೂನ್ ನಾನು ಮಾಡ್ತೀನಿ ಅಂತ. ಎಲ್ರಿಗೂ ಇಷ್ಟ ಆಗಿದೆ. ನಾವು ಬೆಂಗಳೂರು ಭಾಷೆ, ಇಲ್ಲಿ ಮಂಡ್ಯ ಭಾಷೆ ಬೆಂಗಳೂರು ಭಾಷೆ ಥರ ಬರೆದಿದ್ವಿ. ಬನ್ನಿ ಮೇಲೆ. ಅದನ್ನು ಆ ಸ್ಕ್ರಿಪ್ಟ್ನ ಉತ್ತರ ಕರ್ನಾಟಕಕ್ಕೆ ಅಲ್ಲೇ ಸ್ಪಾಟಲ್ಲೇ ಭಾಷೆ ಚೇಂಜ್ ಮಾಡಿಕೊಂಡು ಮಲ್ಲು ಸಹಾಯದಿಂದ ಎಲ್ಲ ಕಲಾವಿದರು ಅಭಿನಯಿಸಿದ್ದಾರೆ. ಇಷ್ಟಾಗಿ ಇನ್ನೂ ಸುಮಾರು ಜನ ಕಲಾವಿದರೆಲ್ಲ ಬಂದಿದ್ದಾರೆ ಇಲ್ಲಿ. ರಾಜು ಸರ್ ಮಗ ಅಲ್ಲೆಲ್ಲ ಸಿಕ್ಕಿದ್ರು, ಇಲ್ಲೇ ಇದ್ದೀರಾ? ಹಾಂ. ಇವತ್ತಿನ ಈ ತಂಡದ ರೂವಾರಿ ನಮ್ಮ ನಿರ್ದೇಶಕರು ಉಮೇಶ್ ಅವರು. ಮಿಕ್ಕ ವಿಚಾರಗಳನ್ನ ಅವ್ರು ಹೇಳ್ತಾರೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತಾ ಇದ್ದೀನಿ. ಇನ್ನೊಮ್ಮೆ ಕೇಳ್ಕೊತೀನಿ, ಹೊಸ ತಂಡ ಇದು, ನಿಮ್ಮೆಲ್ಲರ ಪ್ರೋತ್ಸಾಹ ಸಹಾಯ ನಮಗೆ ಬೇಕು.
ಯಾವ ಕ್ಯಾರೆಕ್ಟರ್ ಮಾಡಿದ್ದೀರ ನೀವು? ಮಾವ?
ಇಲ್ಲ,
ಇಲ್ಲ ಸರ್, ಅದು ಯಾವುದೂ ಅಲ್ಲ ಸರ್, ಮಾವನೂ ಅಲ್ಲ ಚಿಕ್ಕಪ್ಪನೂ ಅಲ್ಲ, ಎಲ್ಲ ಬ್ರೇಕ್ ಮಾಡ್ಬಿಟ್ಟವ್ರೆ.
ತಬಲಾ ನಾಣಿಯಾಗೆ ಮಾಡಿದ್ದಾರೆ.
ಹೌದಾ?
ತಬಲಾ ನಾಣಿನೇ ಅದು ಸಿನಿಮಾದಲ್ಲಿ ಆ ಥರ.
ಸಿನಿಮಾಲ್ ಸಿನಿಮಾ,
ಹಾಂ,
ರಿಯಲ್ ಕ್ಯಾರೆಕ್ಟರ್.
ಸಿನಿಮಾಲ್ ಸಿನಿಮಾ.
ನೋಡಿದ್ರೆ ಹೆಂಗೆ ಹೆಂಗೆ ಗೆಸ್ ಮಾಡ್ತಾರೆ, ನಮ್ಮಂಥವ್ರನ್ನ ಎಷ್ಟು ಜನ ನೋಡಿರ್ತಾರೆ.
ತಬ್ಲಾ ನಾಣಿ ಅವರು ಮಾಡಿದ್ರೆ ಉತ್ತರ ಕರ್ನಾಟಕ ಭಾಷೆ ಯಾವ್ದು ಮಾತಾಡ್ತಾರೆ?
ಸರಿ, ನಾನು ನನ್ನ ಪಾತ್ರದ ಬಗ್ಗೆ ಅವ್ರು ಹೇಳ್ತಾರೆ.
ಜೊತೆ ಕೂಡ ಆ್ಯಕ್ಟ್ ಮಾಡಿದ್ದೀರಾ, ಇವಾಗಿನ ಸ್ಟಾರ್ ನಟರ ಜೊತೆ ಆ್ಯಕ್ಟ್ ಮಾಡಿದ್ದೀರಾ. ಬಟ್ ಹೊಸಬರ ತಂಡಕ್ಕೆ ನಿಮಗೆ ಸಪೋರ್ಟ್ ಮಾಡಬೇಕು ಅಂತ ಯಾಕೆ ಅನಿಸಿದ್ದು? ಜೊತೆಗೆ ಈ ಟೀಮಲ್ಲಿ ನೀವು ಅಂದರೆ ಅವರ ಡೆಡಿಕೇಶನ್ ಆಗಿರ್ಬೋದು, ಅದು ಹೆಂಗೆ ನೀವು ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡ್ರಿ?
ಇಲ್ಲಿ ಹೊಸದು ಹಳೇದು ಅಂತ ಬರಲ್ಲ, ಕಲೆ ವಿಚಾರದಲ್ಲಿ ಟ್ಯಾಲೆಂಟ್ ಇದ್ದಾನೆ ಹುಡುಗ. ಹೇಳಿದ್ನಲ್ಲ ಫಸ್ಟೇ ನಾನು ಅದೇ ಲೈನ್ ಹೇಳಿದೆ, ಆ ಕಡೆ ಹೋದ್ರೆ ನನ್ನ ಯಾರು ಗುರ್ತಿದೆಯಲ್ಲ, ಇವನು ಪಕ್ಕ ಪಕ್ಕನೆ ಬಂದು ನಿಂತ್ಕೋತಾರೆ ಮಲ್ಲಿಗೆ. ಅವರಷ್ಟು ಪ್ರತಿಭೆ ಇದೆ ಅವರಿಗೆ. ಹೀರೋ ಆಗಕ್ಕೆ ಹಿಂಗೆ ಇರಬೇಕು ಅಂತ ಏನಿಲ್ವಲ್ಲ. ಇವಾಗ ದೊಡ್ಡ ದೊಡ್ಡವರು ಸುಮಾರು ಜನ ಸಿನಿಮಾ ಮಾಡೋರು ಪಾತ್ರನ ಹೀರೋ ಮಾಡ್ಬಿಡೋರು ಅವರು ಹೋಗಿ ಆ ಜಾಗಕ್ಕೆ, ಆ ಥರ ಇತ್ತು. ಕೆಲವು ಕಡೆ ಚೇಂಜ್ ಆಗುತ್ತೆ, ಹೀರೋ ಅಂದ್ರೆ ಹಿಂಗೆ ಇರಬೇಕು ಹಿಂಗೆ ಇರಬೇಕು ಅಂತ ಏನೋ ಇರುತ್ತೆ, ಅದಿಲ್ಲ. ಟ್ಯಾಲೆಂಟ್ ಇದೆ ಮನುಷ್ಯನಿಗೆ, ಆದ್ದರಿಂದ ಅವ್ರು ಬೆಳಿಬೇಕು ಅಂತ ಹೇಳಿ ಪಾಪ ಒಂದು ಇನ್ಸಿಡೆಂಟ್ ನಂದು ಇವ್ರದ್ದು. ಮಲ್ಲು ಒಂದು ಸರಿ ಬಂದ್ಬಿಟ್ಟು, ಅಣ್ಣ ನಾನು ಚಿಕ್ಕ ಚಿಕ್ಕ ರೀಲ್ಸ್ ಎಲ್ಲ ಮಾಡ್ತಾಯಿದ್ದೀನಿ, ಒಂದು ಸರಿ ನನ್ನ ರೀಲಲ್ಲಿ ಹಿಂಗೆ ಬಂದು ಹೋಗ್ಬಿಡಿ ಅಂದರು. ನಾನು ಇಲ್ಲಪ್ಪ, ನಾನು ಯಾವುದು ಆ ಥರದ್ದು ಮಾಡ್ತಾಯಿಲ್ಲ, ಸಿನಿಮಾ ತೊಗೊಂಬ ಮಾಡೋಣ ಅಂದೆ. ಎಷ್ಟೋ ವರ್ಷ ಆಗಿತ್ತು ಆ ಮಾತಾಡಿ, 4 ವರ್ಷ 3 ವರ್ಷ ಆಯಿತು ನೋಡಿ, ಕರ್ಕೊಂಬಂದರು ಬಂತು. ಅವತ್ತು ಹೇಳಿದ್ರಲ್ಲ ಮಾತು ಪಾತ್ರ ಮಾಡಿ ಈಗ
ಸಿನಿಮಾನೇ ಸಿನಿಮಾನೇ ಆಯ್ತು ರೀ.
ಹಾಂ ನೋಡಿದ್ರ ಅದೇನೋ ಒದಗಿ ಬಂದ್ಬಿಡ್ತು, ಗೊತ್ತಿಲ್ಲ.
ಕಡೆಗೆ ಸಿನಿಮಾನೇ ಆಯ್ತು.
ಏನಂದರೆ ಹೊಸಬ್ರು ಅಂದರೆ ಇವಾಗ ನಾವು ಬಂದಾಗ ಹೊಸಬ್ರು ಅಲ್ವೇ ನಮ್ಮ, ಯಾರಾದರೂ ಒಬ್ರು ಹೆಲ್ಪ್ ಮಾಡಬೇಕು, ಸಹಾಯ ಮಾಡಬೇಕು. ಗೊತ್ತಿಲ್ಲ ಯಾವ ಹುತ್ತದಲ್ಲಿ ಯಾವ್ಯಾವ ಹಾವಿರುತ್ತೋ ಅಂತ. ಅಷ್ಟು ಪ್ರತಿಭೆ ಇರೋರಿಗೆ ನಾವು ಅಕಸ್ಮಾತ್ ಸಿನಿಮಾ ಚೆನ್ನಾಗಾಗಿ ಅವ್ರು ಚೆನ್ನಾಗಿ ಬೆಳೆದಾಗ ನಮ್ಮನ್ನು ಹೆಂಗೆ ನೋಡ್ತಾರೆ ಹೇಳಿ ಅವರು? ಏನೋ ಸ್ವಲ್ಪ ಕಡಿಮೆ ಕಾಸು ಕೊಡ್ತೀವಿ ಅಂದ್ವಿ, ಕರೆದ್ವಿ, ಬರಲಿಲ್ಲ, ಹಿಂಗೆ ಇರುತ್ತಾ ಟೈಮು ಅಂದ್ಕೊಂಡ್ಬಿಡ್ತಾರೆ. ಆದ್ದರಿಂದ ನಾನು ಹೇಳೋದು, ನಿಮ್ಗೆ ಫ್ರೀ ಇತ್ತಾ ಯಾರಾದರೂ ಇಲ್ಲ ಸರಿ, ನಮ್ಮ ಕನ್ನಡದ ಹುಡುಗರು ಸಿನಿಮಾ ಆಗ್ತಾ ಇದೆ, ಟ್ಯಾಲೆಂಟ್ ಇದ್ದಾರೆ ಅಂದರೆ ಕತೆ ನಿನಗಿಷ್ಟ ಆಗಿ ನಿನ್ನ ಪಾತ್ರ ಇಷ್ಟ ಆಯಿತು ಅಂದ್ರೆ ಮಾಡಬೇಕು, ಸಪೋರ್ಟ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಈಗ ಇಷ್ಟು ಜನ ಇಂಡಸ್ಟ್ರಿ ಫುಲ್ಲು ನೀವೆಲ್ಲ ಸೇರಿ ಸಪೋರ್ಟ್ ಮಾಡಿದ್ದಕ್ಕೆ 167 ಸಿನಿಮಾ ಆಗಿದ್ದು ನಾನಿದು, ಇಲ್ಲಾಂದ್ರೆ ಇಲ್ಲ ಆಗ್ತಿತ್ತು. ಸೊ ಆ ಉದ್ದೇಶದಿಂದ ನಾನು ಉಮೇಶ್ ಅವರು ನನಗೆ ಹಳೆ ಪರಿಚಯ, ಸುಮಾರು ಪಿಕ್ಚರ್ ವರ್ಕ್ ಮಾಡಿದ್ದೀವಿ ಜೊತೆಯಲ್ಲಿ. ಸೊ ಹಾಗಾಗಿ ನಾನೇ ನಿರ್ದೇಶನ ಮಾಡ್ತಾ ಇದ್ದೀನಿ ಸರ್, ಮಲ್ಲುಗೆ ಹಿಂಗೆ ಹೇಳಿದ್ರಂತೆ ನೀವು, ಹೌದು ಹೇಳಿದೆ, ಜೊತೆಯಲ್ಲೇ ಬಂದ್ಬಿಟ್ರು, ಆಯ್ತಪ್ಪ ಮಾಡ್ತೀನಿ ಅಂತೆ. ಹಾಗಾಗಿ ನಾನು ಸಾಮಾನ್ಯ ನನ್ನ ಬೇರೆಯವರು ಆಡ್ಕೊಂಡಿದ್ದು ಉಂಟು ನನ್ನ, ಏನು ಎಲ್ಲ ಪ್ರೆಸ್ ಮೀಟಲ್ಲಿ ಇರ್ತೀಯ ನೀನು, ಮೊನ್ನೆ ಮೊನ್ನೆ ಬಂದಿರೋ ಟೀಮು ಅವೆಲ್ಲ ಅಂಥೇಳಿ. ಏನು ಉತ್ತರ ಹೇಳ್ಬೇಕು ಇದಕ್ಕೆ? ನಮಗೆ ಬೇರೆ ಸಪೋರ್ಟ್ ಮಾಡಿದ್ದಕ್ಕೆ ಇಲ್ಲಿವರೆಗೆ ಬಂದು ಕೂತಿದ್ದೀವಿ, ಆ ಉದ್ದೇಶ ನಂದಷ್ಟೇ. ಚಿಕ್ಕ ಬಡ್ಜೆಟ್ ಚಿಕ್ಕದೋ ದೊಡ್ಡದೋ ಮುಖ್ಯ ಅಲ್ಲ, ಒಂದು ಸಪೋರ್ಟ್, ಮಾರಲ್ ಸಪೋರ್ಟ್ ಅಷ್ಟೇ. ಸಿನಿಮಾ ಏನಾಗುತ್ತೆ ಅಂತ ಯಾರೂ ಹೇಳಕ್ಕೆ ಸಾಧ್ಯ ಇಲ್ಲ, ದೊಡ್ಡ ದೊಡ್ಡ ದಿಗ್ಗಜರ ಕೈಲೇ ಹೇಳೋಕ್ಕಾಗಿಲ್ಲ ನಮ್ಮ ಸಿನಿಮಾ ಏನಾಗುತ್ತೆ ಅಂತ, ಅದೆಲ್ಲ ನಿಮಗೂ ಗೊತ್ತಿದೆ. ಹಾಗಾಗಿ ನಾನು ಸಪೋರ್ಟ್ ಮಾಡೋಣ ಉದ್ದೇಶಕ್ಕೆ ಸುಚೇಂದ್ರ ಪ್ರಸಾದ್ ಸಾರು ಅವರು ಫೋನ್ ಮಾಡಿದ್ರು ನನಗೆ, ಹಿಂಗೆ ಕೇಳ್ತಾ ಇದ್ದಾರೆ ಹೆಂಗೆ ಅಂತ, ಅವ್ರಿಗೆ ಗೊತ್ತಿಲ್ಲ. ಸರಿ, ಡಾಕ್ಟ್ರ್ ಎಲ್ರಿಗೂ ಗೊತ್ತು, ಅದು ಯಾರಪ್ಪ ಯಾರೋ ಹೊಸ ಹುಡುಗ ಅಂತ, ಇಲ್ಲ ಚೆನ್ನಾಗಿದೆ ಟೀಮು, ಸಪೋರ್ಟ್ ಮಾಡಿ ಸರ್. ಎಲ್ಲರೂ ಮಾತಾಡಿಕೊಂಡ್ರು. ಸುದೀನೂ ಅಷ್ಟೇ, ಸುದೀನೂ ಹಳೆ ಪರಿಚಯ ನಮ್ಮ ಡೈರೆಕ್ಟರ್ಗೆ. ಆ ಥರ ಆಗಿ ಸೇರ್ಕೊಂಡ್ವಿ ಎಲ್ಲರೂ. ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾ. ನಾನು ಹೋಗಿದ್ದೆ ಒಂದಿನ ಅಷ್ಟೇ, ಲಾಸ್ಟ್ ಡೇ 2 ದಿನ. ನೋಡೋಣ ನನ್ನ ಪಾತ್ರ ಇಲ್ಲಿ ಅವ್ರು ಏನಕ್ಕೆ ಅಂದರೆ ಮುಚ್ಚಿಟ್ಟಿದ್ದಾರೆ ಅಂತ ಗೊತ್ತು ನನಗೆ, ಆದ್ದರಿಂದ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ.